ಇದು ನಿಂಬೆ ಹಣ್ಣನ್ನೆಲ್ಲ ಇಟ್ಬಿಟ್ಟು ತ್ರಿಶೂಲ.
ಹೌದು, ಇದೇನಂದ್ರೆ ಕಷ್ಟಕ್ಕೆ ಅಂತ ಅಂದ್ಬಿಟ್ಟು 3 ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚಿ ಒಂದು ಕರ್ಪೂರ ಹಚ್ತಾರೆ.
ಹ್ಮ್
ಕಷ್ಟ ಅದೇ ತರ ಕರಗ್ಲಿ ಅನ್ನೋದಕ್ಕೆ. ಈ ಹುಳಿ ಹೇಗೆ ಒಂದು ಪರಿಹಾರ ಮಾಡುತ್ತೋ ಎಲ್ಲ ದೋಷಗಳನ್ನ, ಸೊ ಆ ತರ ಅಂತ ತ್ರಿಶೂಲಕ್ಕೆ ಅಮ್ಮನವ್ರ ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚಿ ಒಪ್ಸಿ ಅವರಿಗೆ ಒಂದು ಕರ್ಪೂರ ಹಚ್ಚಿ ಹೋಗೋದು ಅಂತ.
ಹ್ಮ್ ಓ, ಅಂದ್ರೆ ಕಷ್ಟ ಕಳೆದ ಮೇಲೇನು ಬಂದ್ ಮಾಡ್ತಾರ ಅಥವಾ ಬರಕ್ ಮುಂಚೆ ಕಷ್ಟ ಬಂದಾದ ತಕ್ಷಣ
ಹಾ ಹೌದು, ಅಲ್ಲ ಬರಕ್ ಕ್ಲಿಯರ್ ಆಗ್ಲಿ ಅಂತ. ಬಟ್ ಏನಂದ್ರೆ ಕರ್ಪೂರ ಹಚ್ಚಿದ್ರೆ ನಿಮ್ಗೆ ಗೊತ್ತಲ್ಲ, ಕರ್ಪೂರ ಹೇಗೆ ಉರ್ದು ಕರಗುತ್ತೋ ಅದೇ ತರ ಕಷ್ಟ ಪರಿಹಾರ ಆಗ್ಬೇಕು.
ಕರ್ಗೋಗ್ಬಿಡುತ್ತೋ ಹಂಗೆ ಕಷ್ಟ ಎಲ್ಲ ಕರ್ಗೋಗ್ಬಿಡ್ಬೇಕು.
ಹೌದು, ಆ ತರ.
ನಾವು ಈ ಎಪಿಸೋಡಿನ ಆರಂಭದಲ್ಲಿ ನಮ್ಮ ಲತಾ ಮೇಡಮ್ ಏನ್ ಮಾಡಿದ್ರು, ಅಲ್ಲಿ ಫೋಟೋಸ್ ಎಲ್ಲ ತೋರಿಸಿದ್ರು ನಿಮ್ಗೆ. ಅಲ್ಲಿ ಅದ್ಭುತವಾದ ದೃಶ್ಯಗಳನ್ನ ನಾವು ನೋಡಿದ್ವಿ. ಸೊ ಇವಾಗ ನಾನು ಈ ಎಲ್ಲ ಫೋಟೋಗಳಿಗೆ ಸಾಕ್ಷಿಯಾಗಿ ಉದ್ಯಾನ ನಗರಿ ಕಂಡ ಶ್ರೇಷ್ಠ ಕುಲ ಪುರೋಹಿತ ಅನ್ನೋ ಒಂದು ಬಿರುದನ್ನ ಪಡ್ಕೊಂಡಿರುವಂಥವ್ರು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನದ ವ್ಯವಸ್ಥಾಪಕರು, ಸಂಸ್ಥಾಪಕರು, ಧರ್ಮದರ್ಶಿಗಳು ಆಗಿರುವಂತಹ ನಮ್ಮ ಅಪ್ಪಾಜಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅವರೊಂದು ಸಿಕ್ಕಿರೋದೇ ನನಗೊಂದು ಖುಷಿ ಅನ್ನಿಸ್ತಾ ಇದೆ, ಒಂದು ಪುಣ್ಯ ಅನ್ನಿಸ್ತಾ ಇದೆ. ಯಾಕಂದ್ರೆ ಈ ಇಡೀ ದೇವಸ್ಥಾನದ ಇತಿಹಾಸನೇ ಅಷ್ಟು ರೋಮಾಂಚಕಾರಿಯಾಗಿದೆ. ಈಗ ಅವರನ್ನ ಮೀಟ್ ಮಾಡಿ ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿನ ಅವರಿಂದ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಅವ್ರಿಗೊಂದು ನಮಸ್ಕರಿಸೋಣ. ಅಪ್ಪಾಜಿ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಿಮ್ಮನ್ನ ಮಾತಾಡಿಸ್ತಿರೋದೇ ಒಂದು ಖುಷಿ ಅನ್ನಿಸ್ತಾ ಇದೆ, ಇದೇ ಒಂದು ಆಶೀರ್ವಾದ ಅನ್ಕೊಂತೀನಿ ನಾನು.
ಹೌದು ಅಮ್ಮ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಂಡ್ಬಿಡೋಣ ಅಪ್ಪಾಜಿ? ಓಕೆ ಆಯ್ತು, ಆರಾಮಾಗಿ ಕೂತ್ಕೊಂಡ್ಕೆ.
ನಾನು ಕೂತ್ಕೊಂಡಿದ್ದೀನಿ, ಕೂತ್ಕೊಳ್ಳಿ, ಬನ್ನಿ ಬನ್ನಿ.
Okay, thank you.
ನಮಸ್ಕಾರ. ನಾನು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನದ ಅಧ್ಯಕ್ಷರು, ಧರ್ಮಾಧಿಕಾರಿಗಳು ಮತ್ತು ಸಂಸ್ಥಾಪಕರು. ನಾನೇನು ಹೇಳಲು ಇಚ್ಛೆ ಪಡ್ತೀನಿ ಅಂದರೆ, ಸುಮಾರು ಈ ತಾಯಿ ಉದ್ಭವವಾಗಿ ಸುಮಾರು ವರ್ಷಗಳಾಗಿರ್ತದೆ. ಇಷ್ಟು ಅಷ್ಟು ಅಂತ ಹೇಳೋಕ್ಕೆ ಆಗಲ್ಲ, ಭಾಳ ವರ್ಷಗಳಾಗಿರ್ತದೆ. ಇದನ್ನು ನಮ್ಮ ವಂಶದವರು, ಪುರಾತನ ಕಾಲದವರು, ನಮ್ಮ ಅಜ್ಜಿ, ಮುತ್ತಜ್ಜಿ, ಕೋಲಜ್ಜಿ, ನಮ್ಮ ತಾತ ಮುತ್ತಾಂದಿರು ಈ ಥರ ಈ ದೇವಸ್ಥಾನವನ್ನು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಈ ದೇವಸ್ಥಾನದ ಆಗು ಹೋಗುಗಳು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೊಂಡು ಬಂದಿದ್ದರು. ಅಂದರೆ ಅವರು ತಕ್ಕಂತೆ ನಾನು ಸುಮಾರು 81ರಲ್ಲಿ ಈ ದೇವಸ್ಥಾನಕ್ಕೆ ಬಂದೆ.
ಮೊದಲು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೆಲಸ ಮಾಡ್ತಿದ್ದೆ ನಾನು. ನಮ್ಮ ತಾಯಿಯವರು ಪೂಜೆ ಮಾಡಬೇಕಾದ್ರೆ ನಮ್ಮ ತಾಯಿಯವ್ರಿಗೆ ಆಕಸ್ಮಿಕವಾಗಿ ಏನೋ ಹೊಟ್ಟೆನಲ್ಲಿ ಯಾವುದೋ ಒಂದು ಕೆಟ್ಟ ಗಡ್ಡೆ ಉದ್ಭವವಾಗಿ ಆಪ್ರೇಷನ್ ಅಂತ ಆಯಿತು. ಆಪ್ರೇಷನ್ ಆದಾಗ ನಮ್ಮ ತಾಯಿ ತೀರೋದ್ರು. ತೀರೋದ್ಮೇಲೆ ನಾನು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ನಾನೇ ಕೊನೆ ಮಗ ನಮ್ಮ ತಾಯಿಗೆ. ಅಂದರೆ ಲಕ್ಷ್ಮೀದೇವಮ್ಮ ಅಂತ ನಮ್ಮ ತಾಯಿ ಹೆಸರು, ನಮ್ಮ ತಂದೆ ಹೆಸರು ರಂಗಸ್ವಾಮಿ ಅಂತ. ನಮ್ಮ ತಾಯಿಯವ್ರು ತೀರೋದ್ಮೇಲೆ ನಾನು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ರಿಸೈನ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬಿಟ್ಟು ಈ ದೇವಸ್ಥಾನಕ್ಕೆ ಬಂದೆ. ಈ ದೇವಸ್ಥಾನ ಬಂದಾಗ ಹೇಗಿತ್ತು ಅಂದರೆ ನೋಡಿ, ಇದೇ ಸಾಕ್ಷಿ. ಇದು ದೇವಸ್ಥಾನ, ಇದು ಅದು ಗೋಪುರ. ಮಾಡಿ ಕೆಂಪೇಗೌಡರವರು 4 ಗೋಪುರ ಕಟ್ಟಿಸಿರ್ತಾರೆ ಬೆಂಗಳೂರಲ್ಲಿ. ಆಗ ಅದು ಮುಂಚೆನೇ ಇತ್ತು ದೇವಸ್ಥಾನ. ಇದನ್ನು ಗುರುತಿಸಿದವ್ರು ಯಾರು ಅಂದರೆ ಕೆಂಪೇಗೌಡರವರು. ಓ, ಬಂಡೆ ಮಹಾಕಾಳಿ ಅವತಾರ ತಾಳಿ ಈ ಬಂಡೆಯಲ್ಲಿ ಉದ್ಭವ ಆಗಿದ್ದಾರೆ ಅಂತೇಳಿ ಇಲ್ಲಿ ಯಾರು ಪೂಜೆ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇದು ಪರಿಸ್ಥಿತಿ ಹೆಂಗೆ ಅಂತ ಅದನ್ನು ಗಂಭೀರವಾಗಿ ಪರಿಗಣಿಸಿದ ಮೇಲೆ ನಮ್ಮ ಅಜ್ಜಿಯವ್ರಿಗೆ ಇದು ಸಿಕ್ಕಿತ್ತು ಅನ್ನೋದು ಪೂಜೆ ರತ್ನ. ಹಂಗೆ ವಂಶಪಾರಂಪರ್ಯ ಮಾಡ್ಕೊಂಬಂದು ನಮ್ಮ ತಾಯಿ ನಮ್ಮ ತಂದೆನೂ ಮಾಡ್ಕೊಂಬಂದರು. ನಮ್ಮ ತಾಯಿ ಆಕಸ್ಮಿಕ ಸತ್ತ ಮೇಲೆ ನಾನು ಬಂದೆ ಇಲ್ಲಿ ಗೌರ್ಮೆಂಟ್ ಕೆಲಸಕ್ಕೆ ರಿಸೈನ್ ಕೊಟ್ಬಿಟ್ಟು ಬಂದಾಗ ಆ ಥರ ಇತ್ತು ದೇವಸ್ಥಾನ. ಇದಕ್ಕೆ ನೀರಿಲ್ಲ, ನೆರಳಿಲ್ಲ, ಬರೋ ಭಕ್ತಾದಿಗಳಿಗೆ ಸೌಕರ್ಯ ಇಲ್ಲ, ವಿದ್ಯುತ್ ಶಕ್ತಿ ಇಲ್ಲ, ಏನಂದ್ರೆ ಏನೂ ಇಲ್ಲ. ಸುಮ್ಮನೆ ಆಗಿನ ಕಾಲ ಒಂದು ಎಣ್ಣೆ ದೀಪ ಇಟ್ಕೊಂಡು ಪೂಜೆ ಮಾಡ್ತಿದ್ರು. ಮತ್ತು ಈ ತಾಯಿಗೆ ಹೂವು ಈ ಕಾಡಲ್ಲಿ ಬೆಳೆದಿರ್ತದಲ್ಲ, ಸೂರ್ಯನ ಬೆಳಕೆ ಬೀಳ್ತಿರ್ಲಿಲ್ಲ ಇದಕ್ಕೆ ನಾನು ಬಂದಾಗ.
ಅಷ್ಟು ದಟ್ಟ ಕಾಡು.
ಅಂಥ ದಟ್ಟ ಕಾಡು, ತುಂಬಿದ ಕೆರೆ.
ಯಾವ ಇಯರ್ ಅಪ್ಪಾಜಿ ಇದು?
1984.
84.
84ರಲ್ಲಿ ಆ ಥರ ಇದ್ದ ಪ್ರದೇಶ. ಆಗ ನಾನು ಬಂದಾಗ ನೋಡಿದ್ರೆ ಎಷ್ಟೊಂದು ಭಯ ಆಗೋದು, ಏನಿಂಥ ದೇವಸ್ಥಾನದಲ್ಲಿ ನಾನು ಹೆಂಗೆ ಪೂಜೆ ಮಾಡ್ಕೊಂಡಿರಲಿ, ಜನಗಳು ಬರಲ್ಲ, ಎಲ್ಲೋ ಒಬ್ಬರು ಬರ್ತಾರೆ. ಈ ದೇವಸ್ಥಾನ ಸುತ್ತಮುತ್ತಲು 7 ಊರಿದೆ. ಈ ಊರಲ್ಲೇ ಈ ದೇವರು ಇಲ್ಲಿ ಇದೆ ಅನ್ನೋದು ಯಾರ್ಯಾರು ಸರಿಯಾಗಿ ಗುರುತಿಸ್ತಿರ್ಲಿಲ್ಲ ಯಾರನ್ನು. ಆ ಥರ ಬಂಡೆಯಲ್ಲಿ ಇದ್ದಿದ್ದ ದೇವಸ್ಥಾನ, ಚಿಕ್ಕ ಮಂಟಪ ಇತ್ತು. ಆ ಥರ ಮಂಟಪ ನಾನು ಈ ಸ್ಥಿತಿಗೆ ತೊಗೊಂಬರ್ಬೇಕಾದ್ರೆ ನಾನು ಸುಮಾರು ಜನಗಳ ಹತ್ರ ಕೈ ಸಾಲ ಪಡೆದು, ಆಮೇಲೆ ನನ್ನ ಗೌರ್ಮೆಂಟ್ ಕೆಲಸದಿಂದ ಬಂದಿದ್ದ ದುಡ್ಡು, ಮತ್ತು ನಮ್ಮ ತಂದೆ ತಾಯಿ ನನಗೆ ಕೊಟ್ಟಿದ್ದಂಥ ಮನೆ, ಸ್ವಂತ ಮನೆ, ಹೊಸಗುಡ್ದಳ್ಳಿ ಸೆಕೆಂಡ್ ಕ್ಲಾಸಲ್ಲಿ ಇತ್ತು ನನ್ನ ಮನೆ, ಅದನ್ನು ಮಾರಿ ಈ ದೇವಸ್ಥಾನ ಇಷ್ಟು ಮಟ್ಟಕ್ಕೆ ತೊಗೊಂಬಂದೆ. ತೊಗೊಂಬಂದಾದ್ಮೇಲೆ ಈಗ ಎಲ್ಲ ಜನಾಂಗದವರು ಸುಮಾರು 10,000 ಜನ ಬರೋ ಜಾಗದಲ್ಲಿ 10 ಲಕ್ಷ ಬರೋ ಜನಾಂಗ ಆಯಿತು. ಈಗ ಹೊರದೇಶದಿಂದೆಲ್ಲ ಬರೋಂಗಾಯಿತು ತಾಯಿ ದೇವಸ್ಥಾನ.
ಹೌದು.
ಅಷ್ಟು ಅಭಿವೃದ್ಧಿ ಆಗ್ಬಿಟ್ಟಿದ್ದಾಳಮ್ಮ, ಪವರ್ಫುಲ್ ತಾಯಿ ಮಹಾಕಾಳಿ. ಈಗಲೂ 9 ಊರವರು ವರ್ಷಕ್ಕೊಂದ್ಸರಿ ಜಾತ್ರೆ ಅಂತ ಮಾಡ್ತಾರೆ, ಊರ ಹಬ್ಬ ಅಂತ ಮಾಡ್ತಾರೆ. ತಲೆ ಮೇಲೆ ತಂಬಿಟ್ಟು ಆರತಿ ಎಲ್ಲ ಎತ್ಕೊಂಡು ಇಲ್ಲಿಂದ ಬಂದು ಅಮ್ಮನಿಗೆ ಆರತಿ ಬೆಳಗ್ಗೆ ಮನೇಲಿ ಹೋಗಿ ಏನೋ ಬಂದು ಹಬ್ಬದಲ್ಲಿ ಹಬ್ಬದ ಅಡುಗೆ ಊಟ ಮಾಡಿಕೊಂಡು ಅಯ್ಯಮ್ಮನ ಹೆಸರು ಹೇಳ್ಕೊಂಡು ಇವತ್ತು ಹಬ್ಬದ ಪೂಜೆ ಅಂತ ಮಾಡ್ತಾನೆ ಇರ್ತಾರೆ. ಪ್ರತಿ ಆಷಾಢ ಮಾಸದಲ್ಲಿ, ಪ್ರತಿ ಇದರಲ್ಲಿ ಆಷಾಢ ಮಾಸದಲ್ಲಿ ಒಂದು ತಿಂಗಳು ಇದ್ದೇ ಇರ್ತದೆ
ಹ್ಮ್.
ಪೂಜೆ ಅಮ್ಮನವ್ರಿಗೆ ವಿಶೇಷವಾಗಿ. ಆ ಟೈಮಲ್ಲಿ ನಾವು ಅಮ್ಮನ ಬಂದಿರೋ ಸೀರೆಗಳು, ವಸ್ತ್ರಗಳು ಅದು ದಾನ ಮಾಡ್ತೀವಿ ಎಲ್ಲ ಉಚಿತವಾಗಿ. ಮತ್ತು ಪ್ರತಿ ವರ್ಷದಲ್ಲಿ ಈಗ ಸ್ಕೂಲಿಗೆ ಫೀಸ್ ಇಲ್ಲ, ಮಕ್ಕಳು ಸ್ಕೂಲಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಬಡ ಮಕ್ಕಳಿಗೆ ಅಂಥದ್ದನ್ನು ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ ಸುತ್ತಲೂ ಇರೋರಿಗೆ.
ಹಾ.
ಮತ್ತು ಮದುವೆ ಆಗಲಿಲ್ಲ, ಮಾಡೋಕ್ಕಾಗಲ್ಲ ಬಡವರು, ತೀರಾ ಬಡವರು ಅಂಥವ್ರಿಗೆ ನಾನು ಮದುವೆ ಮಾಡ್ತೀನಿ, ಮಾಡಿಸ್ತೀನಿ.
ಮದುವೆ.
ಇಲ್ಲೇ ಮಾಡಿಸಿ ಛತ್ರ ಇದೆ, ಹಳೆ ಛತ್ರ ಇದೆ, ಹಳೆ ಛತ್ರದಲ್ಲಿ ಊಟ ಹಾಕಿಸ್ತೀನಿ, ಒಂದು ತಾಳಿ ಕೊಡಿಸ್ತೀನಿ, ಒಂದು ಸೂಟ್ ಬಟ್ಟೆ ಕೊಡ್ತೀನಿ, ಒಂದು ರೇಷ್ಮೆ ಸೀರೆ ಕೊಡ್ತೀನಿ, ಒಂದು 500 ಜನಕ್ಕೂ ನನ್ನ ಕೈಲಾದಷ್ಟು ಊಟ ಮಾಡಿಸಿ ಕಳಿಸ್ತೀನಿ.
ಹಾ. ಅಬ್ಬಾ! ಹಾ. ಹಾ. ಓ. ಓ.
ಅಕ್ಕಿ ತಿಂಗಳು ಒಂದ್ಸರಿ ಅಕ್ಕಿ ಮತ್ತು ಸೀರೆಗಳು ಬಡ ಜನಾಂಗದವ್ರಿಗೆ.
ಕೊಡೋದು.
ಆಮೇಲೆ ಈ ಕಡೆ AK colony ಇದೆ, ಈ ಕಡೆ ಸ್ಲಮ್ ಇದೆ ತಮಿಳವ್ರದ್ದು. ಬಡವರು ಯಾರೋ ಸತ್ತೋದ್ರೆ ಎತ್ತಾಕೋರಿಗೆ ಆಗ ತಿಳಿದಿರೋರು ಅಂಥವ್ರು ಇದ್ದಾರೆ, ನಿರ್ಗತಿಗಳು.
ಹಾ.
ಅಂಥವ್ರಿಗೆ ನಾವು ದಫನಿಂದ ಹಿಡಿದು ಅವ್ರ ತಿಥಿ ಗೀತಿ ಏನು ಮನೆ ಸುಣ್ಣ ಬಣ್ಣ ಹಿಡಿದು ಎಲ್ಲ ನಾನೇ ಮಾಡ್ತೀನಿ.
ಸಹಾಯ ಮಾಡಿ. ಓ.
ಈಗಲೂ ನನ್ನ ಮಗನೇ, ಈಗ ಇವನು ನನ್ನ ಮಗಳು ಲತಾ ಜಯಪ್ರಕಾಶ್ ಅಂತ ದೊಡ್ಡ ಮಗಳವಳು, ಎರಡನೇವನು ಮಗ ದೊಡ್ಡ ಮಗ ಶಶಿಕುಮಾರ್ ಅಂತ.
ಹ್ಮ್. ಹ್ಮ್. ಹ್ಮ್.
ಈಗ ನನಗೆ ವಯಸ್ಸಾಯ್ತಾ, 71 ಆಯ್ತು ಬಂತು, 9 ಜನ ಮೊಮ್ಮಕ್ಕಳಿದ್ದಾರೆ.
<laughs> ಹಾ.
ಈಗ ನಾನು ಅದನ್ನೆಲ್ಲ ಇದು ಮಾಡಿಕೊಂಡು ನನ್ನ ಮಗನಿಗೆ ವಹಿಸ್ಬಿಟ್ಟಿದ್ದೀನಿ.
ಹ್ಮ್.
ಇವಳ ಮಗ, ನನ್ನ ಮಗಳ ಮಗ ಲತಾ ಜಯಪ್ರಕಾಶ್ ಮಗ ಜಯಸೂರ್ಯ ಅಂದ್ಬಿಟ್ಟು, ಅವನು ಅಪ್ಪು ಅಂತ ಪ್ರೀತಿನ ಕೂಗ್ತೀವಿ. ಅವನು ತುಂಬ ಚೆನ್ನಾಗಿ ಅಭಿಷೇಕ ಮಾಡ್ತಾನೆ, ಅಲಂಕಾರ ಮಾಡ್ತಾನೆ.
ಓ. <laughs>
ಇದನ್ನು ವಹಿಸಿರೋದು ಯಾರು ಅಂದರೆ ನನ್ನ ಮಗ GS Shashikumar. ಅವನೇ ಇವಾಗೆಲ್ಲ ಮೇಂಟೈನ್ ಮಾಡ್ತಿರೋದು ಇಷ್ಟೆಲ್ಲ.
ಹ್ಮ್.
ನನಗೆ ಅದೆಲ್ಲ ಇನ್ಸ್ಟಾಗ್ರಾಮ್ ಅಂತೆ, ಅದೇನೋ ಇದಂತೆ, ಯೂಟ್ಯೂಬು ಅದು ಇದು ಎಲ್ಲ ನನಗೇನು ಬರೋಲ್ಲ. ಸುಮ್ಮನೆ ಒಂದು ಮೊಬೈಲ್ ಇಟ್ಕೊಂಡಿದ್ದೀನಿ. ಮೊಬೈಲ್ ಯಾರ್ದು ಬಂದರೆ ಕಾಲ್ ಬಂದರೆ ಮಾತಾಡ್ತೀನಿ, ಇಲ್ಲ ಕಾಲ್ ಮಾಡ್ತೀನಿ, ಇಷ್ಟೇ ನನಗೆ ಅನುಭವ ಮೊಬೈಲಲ್ಲಿ. ಬೇರೆ ಇನ್ಯಾವುದು ವಾಟ್ಸಪ್ ಅದೇ ಅದಂತ ಏನೂ ಗೊತ್ತಿಲ್ಲ ನನಗೆ.
ಹ್ಮ್.
ಕಲಿಯೋಕ್ಕೂ ಹೋಗಲ್ಲ, ಕಲಿತ್ರೆ ಕಲಿಬೋದು. ಇಷ್ಟೆಲ್ಲ ಅಮ್ಮ ವಿದ್ಯೆ ಬುದ್ಧಿ ಕೊಟ್ಟವಳೆ, ಏನೋ ಅಲ್ಪ ಸ್ವಲ್ಪ ಅದು ಆ ಕಾಲಕ್ಕೆ ನಾನು SSLC pass ಮಾಡಿದ್ದೆ ಒಂದು ದೊಡ್ಡದು.
ಹೌದು.
79ರಲ್ಲಿ ನಾನು ಬಿಟ್ಟಿದ್ದು, ಎಜುಕೇಷನ್ ಮುಗಿಸಿದ್ದು.
ಹಾ. ಅಲ್ಲ ಅಪ್ಪಾಜಿ, ಅಲ್ಲಿಂದ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದೀರಾ, ಮತ್ತೆ ಬರೀ ನಡ್ಸ್ಕೊಂಡ್ ಬಂದಿಲ್ಲ, ನೀವು ಅಭಿವೃದ್ಧಿ ಪಡಿಸ್ಕೊಂಡ್ ಬಂದಿದ್ದೀರಾ.
45 ವರ್ಷ
ಅಷ್ಟು ಶಕ್ತಿ ಆಶೀರ್ವಾದನ ದೇವರು ನಿಮ್ ಮೇಲೆ ಕೊಟ್ಟಿದ್ದಾರೆ, ಮತ್ತೆ ನಿಮಗ್ ಒಲ್ದಿದ್ದಾರೆ ಅವರು.
ಅಭಿವೃದ್ಧಿ ಪಡಿಸ್ಕೊಂಬಂದು ಅದೇ ಹೇಳೋದಲ್ಲ. ಹೌದು,
ಆ ತಾಯಿ ನಮ್ಮಮ್ಮ ಬರೀ ನಿಮ್ಗಷ್ಟೆಲ್ಲ, ನಿಮ್ ಮುಖಾಂತರ ನಮಿಗೂ ಒಲಿತಾ ಇದ್ದಾರೆ.
ಎಲ್ರಿಗೂ ಒಳ್ಳೇದಾಗ್ತಾ ಇದೆ, ಎಲ್ರಿಗೂ ಒಳಿತಾ ಇದೆ, ನಿಮಗೂ ಒಲಿದಿದ್ದಾಳೆ.
<laughs> ಹೌದು ಹೌದು, ಅದಕ್ಕೆ ನಿಮಗೆ ಹೌದು ಹೌದಪ್ಪಾಜಿ, ನಾನು ಅದನ್ನೇ ಹೇಳಿದ್ದು.
ಇಲ್ಲಿವರೆಗೂ ಬಂದು ಕರ್ಸ್ಕೋಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ.
ನನ್ನ ಇಡೀ ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ನಾನು ಹೇಳ್ದೆ, ಇಲ್ಲಿ ಬಂದು ನಾನು ಇವತ್ತು ಕೂತಿದ್ದೀನಿ ಅಂದ್ರೆ ಅದಕ್ಕೆ ಅಮ್ಮನ ಆಶೀರ್ವಾದ ಕಾರಣ ಅಂತ.
ಹೌದು
ನಿಮ್ಮ ಮುಖಾಂತರ ನಮ್ಗೆಲ್ರಿಗೂ ಆಶೀರ್ವಾದ ಸಿಗ್ತಾ ಇದೆ. ನಿಮ್ಗೆ ಯಾವ ಥರ ನಮಗೆ thanks ಹೇಳ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ನೀವು ಇದನ್ನ ಸೀಮಿತಗೊಳಿಸ್ಕೊಬೋದಿತ್ತು, ಇಷ್ಟು ಯೂನಿವರ್ಸಲ್ಗೆ ಬಿಡುವಂತ ಅಗತ್ಯ ಇರಲಿಲ್ಲ.
ಹೌದು
ಅಷ್ಟು ಕಷ್ಟಪಟ್ಟು ನೀವು ಇಷ್ಟು ಅಭಿವೃದ್ಧಿ ಪಡಿಸಿದ್ದೀರಾ. ಇದನ್ನ ಇಷ್ಟು ತಾನಾಗೆ ಪ್ರಚಾರ ಆಗ್ತಾ ಇದೆ, ನೀವೇನ್ ಪ್ರಚಾರ ಮಾಡೋದೇ ಬೇಕಾಗಿಲ್ಲ, ಆ ರೀತಿ ಅಮ್ಮ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಹೌದು ಹೌದು ಹೌದು.
ಸೊ ನಿಮ್ಗೆ ತುಂಬ ಹೃದಯದ ಧನ್ಯವಾದ. ನಮ್ಮ ಎಪಿಸೋಡಲ್ಲಿ ನೀವು ಈ ತರ ಸಿಕ್ಕಿದ್ದಂತೂ ನಮ್ಗಿನ್ನ ಖುಷಿ ಆಗ್ತಾ ಇದೆ ಅಪ್ಪಾಜಿ.
ಆಯಿತು, ನಮಸ್ಕಾರ.
ಧನ್ಯವಾದಗಳು.
ನಮಸ್ತೆ.
ಶಶಿ ಅವರೇ, ಇವಾಗ ಉದ್ಯಾನ ನಗರಿ ಕಂಡ ಶ್ರೇಷ್ಠ ಕುಲ ಪುರೋಹಿತ ಅಂತ ನಿಮ್ ತಂದೆಯವ್ರ ಹೆಸರು ಪಡ್ಕೊಂಡಿದ್ದಾರೆ. ಸೊ ಅಂತ ಒಬ್ಬ ಶಿವಣ್ಣ ಅಂತಾನೆ ಇಲ್ಲೆಲ್ರಿಗೂ ಫೇಮಸ್ ಅವರು.
ಹೌದು
ಸೊ ಆ ತಲೆ ತಲಾಂತರದಿಂದ ಅವ್ರ ವಂಶಸ್ಥರಿಂದ, ಅಂದ್ರೆ ನಿಮ್ಮ ಅಜ್ಜಿ ಮುತ್ತಜ್ಜಿ ಕಾಲಕ್ಕಿಂತ ಅದಕ್ಕಿಂತ ಹಳೆ 7ನೇ ತಲೆಮಾರು ನೀವು.
ಹೌದು.
ಸೊ ಅವರೆಲ್ಲರ ಒಂದು ಆಶೀರ್ವಾದದ ಜೊತೆ ನೀವು ಈಗ ಮುನ್ನಡೀತಾ ಇದ್ದೀರಾ. ಈಗ ಅಪ್ಪಾಜಿನೂ ಕೂಡ ಹೇಳ್ತಾ ಇದ್ರು, ಎಲ್ಲ ಶಶಿಗೆ ವಹಿಸಿದೀನಿ ನಾನು ಅಂತ.
ಅದೇ
ಸೊ ನಿಮ್ಮ ಒಂದು ಒಡನಾಟ ಈ ದೇವಸ್ಥಾನದ ಜೊತೆ, ಅಮ್ಮನ ಆಶೀರ್ವಾದ ಹೆಂಗೆ ಶುರುವಾಯ್ತು? ನಿಮ್ಮ ಬುದ್ಧಿ ಬಂದಾಗಿಂದ ಅಥವಾ ನಿಮ್ಮ ನೆನಪಿನ ಒಂದು ನೆನಪು ಇಟ್ಕೊಳ್ಳೋ ಅಂತ ವಯಸ್ಸಿಂದ ಶುರುವಾದ್ರೆ ಟಿಲ್ ಡೇಟ್ ವರ್ಗು ನಿಮ್ಮ ಒಂದು ಸಣ್ಣ ಅನುಭವನ ನಮ್ ಜೊತೆ ಶೇರ್.
ಖಂಡಿತ. ಯಾಕೆಂದರೆ ನೀವು ಹೇಳಿದ ಹಾಗೆ ನಮ್ಮ ತಾತ ಅಜ್ಜಿಯವರು ಪೂರ್ವಜರು ಮಾಡಿದ ಪುಣ್ಯ, ನಮ್ಮ ತಂದೆ ಮಾಡಿದಂಥ ದಾನ ಧರ್ಮಗಳು, ಅದರಿಂದ ನಮಗೆ ಇವತ್ತು ಈ ಒಂದು ಅವಕಾಶ ಸಿಕ್ಕಿದೆ. ಮತ್ತು ಇದೊಂದು ಅದೃಷ್ಟ ಅನ್ಬೋದು ನಮಗೆ. ನಮ್ಮ ತಾಯಿಯವರು ಕೊಟ್ಟಿರೋದಂಥ ಈ ಒಂದು ಸೌಭಾಗ್ಯನ ನಾವು ಶ್ರದ್ಧೆ ಭಕ್ತಿಯಿಂದ ನಮ್ಮ ಉಸಿರಿರೋ ತನಕ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವ ನಮಗೆ ಅಮ್ಮ ಕರುಣಿಸಿದ್ದಾರೆ. ಮತ್ತು ಈ ಸನ್ನಿಧಾನಕ್ಕೆ ನಾನು ಚಿಕ್ಕ ವಯಸ್ಸಿಂದನೂ, ಯಾಕಂದರೆ ನಮಗೆ ದಸರಾ ಹಬ್ಬ ಬಂದರೆ ನಮಗೆ ಹಬ್ಬ ಇದ್ದಂಗೆ. ನಮ್ಮ ತಂದೆಯವರು ಭಾಳ ವಿಜೃಂಭಣೆಯಿಂದ ಇಲ್ಲಿ ಮಾಡುವಂಥ ಕಾರ್ಯಕ್ರಮಗಳು ಮತ್ತು ಇಲ್ಲಿ ನಡೆಸ್ತಾ ಇದ್ದಂಥ ನವರಾತ್ರಿ ಉತ್ಸವಗಳನ್ನ ನೋಡಿದಾಗ ನಮಗೂ ಆಸೆ ಆಗೋದು, ನಮ್ಮ ತಂದೆ ಹಂಗೆ ನಾವು ಏನಾದರೂ ಒಂದು ಮಾಡಬೇಕಿಲ್ಲಿ. ಸೊ ಆ ಭಾವನೆಯಿಂದ ನಾವೇನು ಮಾಡಿದ್ವಿ, ಏನೇ ನಮಗೆ ರಜಾ ಬಂದರೂ, ಕೆಲವರಿಗೆ ದಸರಾ ಹಬ್ಬ ಅಂದರೆ ಹಳ್ಳಿಗಳಿಗೆ ಹೋಗೋರು, ಹಬ್ಬ ಊರುಗಳಿಗೆ ಹೋಗೋರು, ರಜಾ ಬಂದರೆ ಹೊರಗಡೆ ಹೋಗ್ತಾಯಿದ್ರು. ನಮಗೆ ದಸರಾ ಹಬ್ಬನೇ ನಮ್ಮ ತಾಯಿ ಮನೆಯೇ. ಸೊ ನಮ್ಗೆ ಇಲ್ಲೇ ನಮಗೆ ಅಷ್ಟು ದಿನವೂ ರಜಾ ಕಳೆಯುವಂಥ ಸಂದರ್ಭಗಳಾಗ್ತಿತ್ತು. ಸೊ ನಾವೆಲ್ಲ ಇಲ್ಲಿ ಬಂದು ನೋಡ್ತಾ ಇದ್ದಾಗ ನಮಗೆ ಆ ತಂದೆಯವರ ಒಂದು ಒಡನಾಟ, ಜನಗಳ ಜೊತೆ ಅವ್ರು ಬೆರೀತಾ ಇದ್ದಿದ್ದು, ಅವ್ರು ಪ್ರೀತಿಸ್ತಾ ಇದ್ದಿದ್ದು, ಮತ್ತು ಜನಗಳನ್ನ ಅವರು ಸ್ಪಂದಿಸ್ತಾ ಇದ್ದಿದ್ದು, ಅವೆಲ್ಲ ನೋಡಿದಾಗ ನಮಗೂ ಅದೊಂದು ಭಾವನೆ ಬರೋದು, ನಮ್ಮ ತಂದೆ ಹಂಗೆ ನಾವು ಏನಾದ್ರು ಒಂದು ಮಾಡಬೇಕು ಸಮಾಜಕ್ಕೆ, ನಮ್ಮ ಈ ಒಂದು ಕ್ಷೇತ್ರವನ್ನು ಬೆಳೆಸಿ ಮತ್ತು ಅಮ್ಮನವರ ಒಂದು ಪರಿಚಯನ ಮತ್ತು ತಾಯಿಯ ಶಕ್ತಿನ ಎಲ್ಲ ಭಕ್ತರಿಗೂ ಅನುಕೂಲ ಆಗೋ ರೀತಿ ನಡ್ಕೊಳ್ಬೇಕು ಅಂಥೇಳಿ ಆ ಒಂದು ಸಣ್ಣ ವಯಸ್ಸು, ಅಂದರೆ ನಾನು 8th ಸ್ಟ್ಯಾಂಡರ್ಡಿಂದ ಇಲ್ಲಿ ಸೇವೆ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿಂದನೂ ನಮ್ಗೆ ಅದೊಂದು ಅಮ್ಮ ಜ್ಞಾನ ಕೊಟ್ಟುಬಿಟ್ಟಿದ್ದಾರೆ. ಸೊ ಅದಾದ ಮೇಲೆ ನಮ್ಮ ದಿನಚರಿ ಎಲ್ಲ ನಮ್ಮದು ಇಲ್ಲೇ ಕಾಲ ಕಳೆದೋಯ್ತು. ಸೊ ಇವಾಗ ನಮ್ಮ ಅಕ್ಕನ ಮಗನ್ನ ನಾವು ನನ್ನ 2018ರಿಂದ ಅಕ್ಕನ ಮಗನ ಇಲ್ಲಿ ಅಭಿಷೇಕ ಮಾಡೋದಕ್ಕೆ ಮತ್ತು ಅಲಂಕಾರ ಮಾಡೋದಕ್ಕೆ ಅವನ್ನ ಬಿಟ್ಕೊಟ್ಟಿದ್ದೀನಿ. ಅಲ್ಲಿವರೆಗೂ 97, 97, 98ಇಂದ ನಾನೇ ಮಾಡ್ಕೊಂಡು ಬರ್ತಿದ್ದೆ. ಸೊ ಇವಾಗ ಅವನು ಅಭಿವೃದ್ಧಿ ಅವನು ಒಂಚೂರು ಚೆನ್ನಾಗಿ ಕಲೀಲಿ, ಮತ್ತು ಅವನು ಮಾಡೋದ್ರಿಂದ ನಮಗೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಈಗ ಫ್ರೀಯಾಗಿ ನನಗೆ ಟೈಮ್ ಸಿಗ್ತಾಯಿದೆ. ಸೊ ಹಾಗಾಗಿ ಇನ್ನು ಮುಂದೆ ಅವನು ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಇದು ಆ ತಾಯಿಯ ಅನುಗ್ರಹ. ಯಾಕೆಂದರೆ ನಮ್ಮ ವಂಶದವ್ರಿಗೆ ಇದೊಂದು ದಾನವಾಗಿ ಕೊಟ್ಟಿದ್ದಾರೆ. ಸೊ ಅದೊಂದು ತಾಯಿ ಕಾಳಿ ಒಲಿದ್ರೆ ಎಂಥವ್ರಿಗೂ ಕೂಡ ನೀವು ನೋಡಿರ್ಬೋದು, ಆ ಪೂರ್ವಜರಲ್ಲಿ ನಮ್ಮ ಶಂಕರಾಚಾರ್ಯರು, ರಾಮಕೃಷ್ಣ ಪರಮಹಂಸರು ಇವರೆಲ್ಲ ಕಾಳಿನ ಒಲಿಸ್ಕೊಂಡು ಜ್ಞಾನ ಪಡೆದಂಥವ್ರು. ಸೊ ಕಾಳಿ ಒಲಿದ್ರೆ ನಮ್ಮಂಥ ನಾವು ಜ್ಞಾನಿಗಳಲ್ಲ. ಸೊ ನಮಗೆ ಇಷ್ಟು ಅಭಿಷೇಕಕ್ಕೆ, ಅಲಂಕಾರ ಮಾಡೋದಕ್ಕೆ ಅಮ್ಮನವ್ರು ಜ್ಞಾನ ಕೊಟ್ಟು ಇಷ್ಟು ನಡೆಸ್ಕೊಳ್ತಾ ಇದ್ದಾರೆ ಅಂದರೆ ನಾವೇ ಪುಣ್ಯರು. ಸೊ ಹಂಗಾಗಿ ಈ ಒಂದು ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋದಷ್ಟೇ, ದೇವಿ ಮಾತಾಡಲ್ಲ, ನಾವು ಮಾತಾಡಬೇಕು. ಬರುವಂಥ ಭಕ್ತಾದಿಗಳ ಕಷ್ಟ ಸುಖಕ್ಕೆ ನಾವು ಸ್ಪಂದಿಸಬೇಕು. ಸೊ ಅವಾಗ ನಮಗೆ ಅಮ್ಮ ಅವರು ನಾವೇನು ನುಡಿದದನ್ನು ಅಮ್ಮ ನಡೆಸ್ಕೊಡ್ತಾರೆ. ಆ ರೀತಿಯಾಗಿ ನಮ್ಗೆ ಅಪ್ಪಣೆ ಮಾಡಿರೋದ್ರಿಂದ ಸೊ ನಾವು ಅದನ್ನೇ ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಕಡೆವರೆಗೂ ಉಳಿಸ್ಕೊಂಡು ಹೋದ್ರೆ ಸಾಕು.
ಆದ್ರೆ ಅಪ್ಪಾಜಿ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ಯಾಕಂದ್ರೆ ಕಾಡು ಇದು, ಇನ್ನೇನು ಒಂದು ನೀರು ಕೂಡ ಸಿಗದೆ ಇರೋ ಜಾಗ.
ಹೌದು
ಆ ಕಾಡಲ್ಲಿ ಸಿಗೋ ಹೂಗಳನ್ನ ತಗೊಂಬಂದ್ ಪೂಜೆ ಮಾಡಿದ್ದಾರೆ. ಅವರು ಮನೆ ಮಠ ಎಲ್ಲ ಮರ್ತು ಬಿಟ್ಟಿದ್ದಾರೆ.
ಹೌದು
ಮತ್ತೆ ತಮಗೇನ್ ತಿದ್ದಿದ್ ಸ್ವಲ್ಪ ಸ್ವಲ್ಪ ಹಣ ಕೂಡ ಕೂಡಿಟ್ಟು ಮನೆ ಮಠ ಮಾರಿ ಈ ದೇವಸ್ಥಾನನ ಅಭಿವೃದ್ಧಿ ಮಾಡಿದ್ದಾರೆ.
ಹೌದು ಹೌದು
ಸೊ ಅಂತ ಟೈಮಲ್ಲಿ ಇವಾಗ ಎಂತ ಅದ್ಭುತ ಅಂದ್ರೆ ಅದು ಅಮ್ಮನ ಒಂದು ದೊಡ್ಡ ಮಹಿಮೆನೋ, ಲಕ್ಷಾಂತರ ಭಕ್ತರು ಸೃಷ್ಟಿಯಾಗಿದ್ದಾರೆ, ಈಗ ಇಲ್ಲಿ ಬರೋದಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು,
ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ? ಈ ಕಷ್ಟ, ಅಪ್ಪ ಪಟ್ಟಿರೋ ಕಷ್ಟ ಇವತ್ ಸಾರ್ಥಕ ಅನ್ಸ್ತಾ ಇದೆ.
ಖಂಡಿತ ಅದು ನಿಜ. ಅದು ಯಾಕಂದರೆ ನಮ್ಮ ತಂದೆಯವರು ಅವಾಗ ಅವ್ರಿಗೆ ಯಾರೂ ಸಪೋರ್ಟ್ ಇರಲಿಲ್ಲ. ಮತ್ತು ಸುತ್ತಮುತ್ತಲು ನಮ್ಮ ಏನು ಗ್ರಾಮಸ್ಥರು ಅವರು ಸಪೋರ್ಟ್ ತೊಗೊಂಡು ಬಹಳ ಶ್ರಮ ಪಟ್ಟಿದ್ದಾರೆ. ಇಲ್ಲಿ ಎಂತೆಂಥ ಅವಘಡಗಳು ಅಂದರೆ ಭಾಳ ನಡೆದೋಗಿದೆ, ನಮಗೆಲ್ಲ ಕಂಡಿದ್ದೀವಿ ನಾವು. ಸೊ ನಮ್ಮ ತಂದೆಯವರು ಪಟ್ಟಂಥ ಶ್ರಮಕ್ಕೆ ಇವತ್ತು ಅಮ್ಮ ಅದೇ ರೀತಿ ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟು ಇಷ್ಟು ನಮ್ಮನ್ನು ಕೂಡ ಇಷ್ಟು ಸಂತೋಷದಿಂದ ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ತಂದೆಯವರು ಮಾಡಿರೋ ಪುಣ್ಯನೇ, ಮತ್ತು ಅವ್ರು ಪಟ್ಟಿದ್ದ ಕಷ್ಟಕ್ಕೆ ಇದೊಂದು ಫಲ ನಮಗೆ. ಸೊ ಇದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ, ಬೆಳೆಸದೇ ಇದ್ರು ಉಳಿಸ್ಕೊಂಡು ಹೋದರೆ ಸಾಕಾಗಿದೆ.
ಇಲ್ಲ, ಅಮ್ಮ ಒಂದು ಸತಿ ಆಶೀರ್ವಾದ ಮಾಡಿ ಜೊತೆಲಿ ಇದ್ದಾರೆ ಅಂದ್ರೆ ಅವ್ರು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ.
ಖಂಡಿತಮ್ಮ.
ನಿಮಗ್ ನಾವು ಎಲ್ರು thanks ಹೇಳ್ತೀವಿ.
ಅಯ್ಯೋ
ಯಾಕಂದ್ರೆ ಈ ದೇವಸ್ಥಾನನ ನೀವು ಮನೆ ಮಠ ಎಲ್ಲ ಬಿಟ್ಬಿಟ್ಟು ದೇವಸ್ಥಾನದ ಅಭಿವೃದ್ಧಿ ಕಡೆಗೆ ನಿಮ್ ಇಡೀ ವಂಶಸ್ಥರು ನಿಂತಿದ್ದೀರಾ ಅಂದ್ರೆ ಅದ್ ನಿಮ್ಗೆ ಯಾವತ್ತೂ ನಿಮ್ಗೆ ಆ ಶ್ರೀರಕ್ಷೆ ಇದ್ದೇ ಇರುತ್ತೆ ದೇವ್ರದ್ದು.
ಖಂಡಿತಮ್ಮ, ಅದು ತಾಯಿಯೇ ನಮ್ಗೆ ಕೊಟ್ಟಿರೋ ಭಾಗ್ಯ. ಸೊ ಇದೇ ರೀತಿ ಇನ್ನು ಮುಂದಕ್ಕೂ ಇಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಅನ್ನದಾನ ಮಾಡಬೇಕು ಪ್ರತಿದಿನ ಅಂಥೇಳಿ ಆ ಒಂದು ಅನ್ನದಾನ ಛತ್ರ ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಆಮೇಲೆ ಒಂದು ಕಲ್ಯಾಣಿ ಮಾಡಬೇಕು. ಮತ್ತು ಇಲ್ಲಿ ಬರುವಂಥ ಗಾಡಿಗಳು ನಿಲ್ಲಿಸೋದಕ್ಕೆ ಅವ್ಯವಸ್ಥೆ ಇದೆ. ಅದೊಂದು ಪಾರ್ಕಿಂಗ್ ಕಾಂಪ್ಲೆಕ್ಸ್ ಮಾಡಿ ಅದ್ರ ಮೇಲ್ಗಡೆ ಈ ಹಳ್ಳಿಗಳಿಂದ ಮತ್ತು ಹುಬ್ಳಿ, ಧಾರವಾಡ ಈ ಕಡೆಯಿಂದ ಎಲ್ಲ ಬರ್ತಾರೆ.
ಅವ್ರಿಗೆ ತಂಗೋದಕ್ಕೆ ಒಂದಷ್ಟು ರೂಮ್ಗಳನ್ನ ಮಾಡಿ ಫೆಸಿಲಿಟಿ ಮಾಡಿಕೊಡ್ಬೇಕು ಅನ್ನೋ ಒಂದು ನಮ್ಮ ಆಲೋಚನೆ ಬಂದಿದೆ. ಇದು ಅಮ್ಮ ಪ್ರೇರಣೆ ಮಾಡಿದ್ದಾರೆ. ಸೊ ಇದಕ್ಕೆ ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ಸರ್ಕಾರದವರು ಮತ್ತು ಸ್ಥಳೀಯರು ಎಲ್ಲರೂ ಅನುಕೂಲ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅದೊಂದು ಮುಂದಿನ ದಿನಗಳಲ್ಲಿ ಒಂದು ಅನ್ನದಾನ ಛತ್ರ ಮಾಡಿ ಕಲ್ಯಾಣಿ ಮಾಡಿ ಅಮ್ಮನವ್ರಿಗೆ ಬರುವಂಥ ಭಕ್ತಾದಿಗಳಿಗೆ ರೂಮಿನ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಮ್ಮ. ಮತ್ತು ಈ ಸನ್ನಿಧಾನ ಹೆಂಗೆ ಅಂದರೆ ಹೆಣ್ಣು ಮಕ್ಕಳಿಗೆ ತವರು ಮನೆ ಇದ್ದಂಗೆ. ಗಂಡಂದಿರು ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಯಾವ ಟೈಮಲ್ಲಿ ಬೇಕಾದರೂ ಬಂದು, ಯಾಕೆಂದರೆ ಎಲ್ಲ ದೇವಸ್ಥಾನಗಳು ಮಧ್ಯಾಹ್ನ ಮುಚ್ಚುವಂಥದ್ದು ಇರುತ್ತೆ. ಈ ಅಮ್ಮನ ಸನ್ನಿಧಾನ ಬೆಳಗ್ಗೆ 6 ಗಂಟೆಗೆ ತೆಗೆದ್ರೆ ರಾತ್ರಿ 9 ಗಂಟೆವರೆಗೂ ಬಾಗಿಲು ಹಾಕೋದಿಲ್ಲ. ಬರುವಂಥ ಎಲ್ಲ ಭಕ್ತಾದಿಗಳು ಆ ದೇವಿಯನ್ನು ದರ್ಶನ ಮಾಡಿಕೊಂಡು, ಮತ್ತು ಈ ಅನಾದಿ ಕಾಲದಿಂದ ನಮ್ಮ ಈ ಕೆಂಪಾಂಬುದಿ ಕೆರೆ ಏರಿ ಮೇಲೆ ಪ್ರತಿಯೊಬ್ಬರು ನಡ್ಕೊಂಡು ಹೋಗ್ಬೇಕಾಗಿತ್ತು ಈ ಸಿಟಿಗೆ ಹೋಗ್ಬೇಕು ಅಂದರೆ. ಸೊ ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋದರೆ ನಮಗೆಲ್ಲ ಕೆಲಸ ಜಯ ಆಗುತ್ತೆ ಅನ್ನೋದು ಒಂದು ವಾಡಿಕೆ. ಅದನ್ನೇ ಇವತ್ತಿಗೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವೇನು ಅಮ್ಮನವ್ರ ಅಭಿಷೇಕ ಆಗುತ್ತೋ ಅದಾದ ನಂತರ 10:30ರಿಂದ 12:30ವರೆಗೂ ಅಭಿಷೇಕದ ನೀರು ಹಾಕ್ತೀವಿ. ಆವಾಗ ಪ್ರತಿಯೊಬ್ಬ ಭಕ್ತಾದಿಗಳು ದೇವಿಯ ಪಾದ ಮುಟ್ಟಿ ನೀರು ಹಾಕ್ಸ್ಕೊಳ್ಬೋದು. ಇದೊಂದು ಈ ಸನ್ನಿಧಾನದಲ್ಲಿ ವಿಶೇಷ. ಮತ್ತು ನಮಗೆ ಏನೇ ಒಂದು ಈಗ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ, ಮತ್ತು ಮಕ್ಕಳು ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಇಂಥ ಎಲ್ಲ ಚಿಂತೆ ಇದ್ದಾಗ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಒಂದು ದೃಷ್ಟಿ ತೆಗ್ಸೋದು, ಏನು ಈ ತಡೆ ಹೊಡೆಯುತ್ತೀವಿ ಅಂತೆಲ್ಲ, ಅದು ಏನೇ ನಮ್ಗೆ ಇರುವಂಥ ಅಡೆತಡೆಗಳು ನಿವಾರಣೆ ಆಗಲಿ ಅಂಥೇಳಿ ಆ ಒಂದು ತಡೆಯನ್ನು ಒಡೆಸಿ ಅಭಿಷೇಕದ ನೀರು ಹಾಕ್ಸ್ಕೊಳ್ಳೋದ್ರಿಂದ ನಮಗಿರುವಂಥ ರೋಗ ಬಾಧೆಗಳು, ಋಣ ಬಾಧೆಗಳು, ದಾರಿದ್ರ್ಯ ಬಾಧೆ ನಿವಾರಣೆಯಾಗಿ ಎಲ್ಲ ಶುಭ ಕಾರ್ಯಗಳು ನೆರವೇರುತ್ತೆ. ಇದು ಈ ಒಂದು ಅಮ್ಮನ ಸನ್ನಿಧಾನದ ಶಕ್ತಿ.
ಇದು ಜೊತೆಗೆ ಶ್ರೀಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೆ ಎಲ್ಲರಿಗೂ ಅಮ್ಮ ಆಶೀರ್ವಾದ ಮಾಡ್ಬಿಟ್ಟಿದ್ದಾರೆ. ನಾವೇ ಈಗ ನೋಡ್ತಾ ಇದೀವಿ, ಇದು ಹೆಚ್ಚು ಕಮ್ಮಿ ಸುಮಾರು ವರ್ಷಗಳಿಂದ ಈ ಮುಹೂರ್ತಗಳೆಲ್ಲ ಆಗ್ತಾ ಇತ್ತು. ಆದ್ರೆ ಟಗರು ಆದ್ಮೇಲಂತೂ ಅದ್ಭುತವಾಗಿ ಇಡೀ ಸಿನಿಮಾ ರಂಗನೇ ಇಲ್ಲಿ ಬರ್ತಾ ಇದೆ.
ರಂಗ್ಬೇಕು ಕಾಣಿಸ್. ಹೌದು
ಅದನ್ನ ಜೊತೆ ಜೊತೆಗೆ ಎಲ್ಲ ಸೆಲೆಬ್ರಿಟೀಸು ಬಂದು ಇಲ್ಲಿ ಪೂಜೆ ಮಾಡಿಸೋದು ಮತ್ತೆ ಒಂದಷ್ಟು ಹೆಲ್ಪ್ ಕೂಡ ಮಾಡೋದು ಎಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ಹೇಳೋದು.
ಖಂಡಿತ. ಯಾಕೆಂದರೆ ಗಣ್ಯಾತಿ ಗಣ್ಯರ ಮೇಲೇ ಜಾಸ್ತಿ ಕಣ್ಣು ದೃಷ್ಟಿ. ಯಾಕೆಂದರೆ ಅವರೆಲ್ಲೇ ಹೋದ್ರು, ಎಲ್ಲೇ ಬಂದರು, ಎಲ್ಲೇ ಕೂತರು ಅವ್ರ ಮೇಲೆ ಜನ ಅವರ ಒಂದು ಕಣ್ಣಿಟ್ಟೇ ಇಟ್ಟಿರ್ತಾರೆ. ಆ ದೃಷ್ಟಿಯಿಂದ ಅವ್ರಿಗೇನಾಗುತ್ತೆ, ನಮ್ಮ ಯಾವಾಗ ಗ್ರಹ ಫಲಗಳಲ್ಲಿ ನಾವೆಲ್ಲರೂ ಎಲ್ಲ ಶುಕ್ರದಶೆ, ರಾಹು ಇವೆಲ್ಲ ಇದ್ದಾಗ ನಮಗೆ ಎಲ್ಲ ತಡ್ಕೊಳ್ತೀವಿ. ಯಾವಾಗ ಈ ಕೇತು, ಶನಿಮಾತ್ಮ ಇವೆಲ್ಲ ಬಂದಾಗ ನೀವು ಚೆನ್ನಾಗಿದ್ದೀರಿ ಅಂದರೆ ಸಾಕು, ನಮಗೆ ಮೈಕೈ ನೋವು ಬರೋದು, ಊಟ ಸೇರದಿರೋದು, ಮತ್ತು ಏನೋ ಒಂಥರ ಮನಸ್ಸು ಸ್ತಬ್ಧತೆ, ನಮಗೇನು ಮಾಡೋದೇ ಬೇಡ, ಅಯ್ಯೋ ಇವತ್ತು ರೆಸ್ಟ್ ತೊಗೊಳ್ಳೋಣ, ಈ ರೀತಿ ಮನೋಭಾವ ಬರುತ್ತೆ. ಆವಾಗ ಬಂದು ದೃಷ್ಟಿ ತೆಗೆಸೋದ್ರಿಂದ ಅದು ಪರಿಹಾರ ಆಗುತ್ತೆ. ಆ ಒಂದು ನಂಬಿಕೆಯಿಂದ ಪ್ರತಿಯೊಬ್ಬ ಈ ಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಬಂದು ಇಲ್ಲಿ ದೃಷ್ಟಿಯನ್ನು ತೆಗೆಸಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಮುಹೂರ್ತಗಳಾಗಿದ್ದು ನೀವು ನೋಡ್ಬೋದು, ಎಲ್ಲ ಎಷ್ಟೊಂದು ಸಿನಿಮಾ ಮುಹೂರ್ತಗಳಾಗಿದೆ. ತಾಯಿ ಆಶೀರ್ವಾದದಿಂದ ಎಲ್ಲ ಅವ್ರಿಗೆ ಯಾವುದೂ ಕೂಡ ಬೇಜಾರಾಗ್ದಂಗೆ ಅವರ ಒಂದು ಸಕ್ಸಸ್ಸನ್ನು ಕಂಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಇಲ್ಲಿ ಇವತ್ತು ಮುಹೂರ್ತ ಮಾಡಿ ಅಮ್ಮನ ಆಶೀರ್ವಾದ ಪಡಿತಾ ಇದ್ದಾರೆ.
ಸ್ಪೆಷಲಿ ಈಗ ದರ್ಶನ್ ಸರ್ ಬಂದಾಗಂತೂ ಟಾಪ್ ಮೇಲೆಲ್ಲ ಹೋಗಿ ಕುತ್ಕೊಂಡ್ಬಿಟ್ಟಿದ್ರು ಜನ ಅಂತ ಕೇಳ್ಪಟ್ಟೆ.
ಹೌದು.
ಈ ತರ ಕ್ರೌಡ್ಗಳನ್ನ ಹೆಂಗೆ ಇದ್ ಮಾಡ್ತೀರಾ? ಮತ್ತೆ ಈಗಪ್ಪ ಈಗ ಸರ್ ಬರ್ಬೇಕು ಅಂದ್ರೆ ಹೆಂಗೆ, ಅವ್ರದ್ದೊಂದು ಒಡನಾಟ ಇಲ್ಲಿ ಶುರುವಾಗಿದ್ದು ಹೆಂಗೆ?
ಆ್ಯಕ್ಚುಲಿ ದರ್ಶನ್ ಸರ್ ಫಸ್ಟು ಬಂದಾಗ ಅಂಬರೀಷ ಸಿನಿಮಾಗೆ ಬಂದವರು. ಸೊ ಅಲ್ಲಿಂದ ಅವರು ಈ ಒಂದು ತಾಯಿಯನ್ನು ನಂಬಿ ಪ್ರತಿ ತಿಂಗಳು ಒಂದು ದೃಷ್ಟಿಯನ್ನು ತೆಗೆಸೋದು, ಮತ್ತು ಏನೇ ಒಂದು ಶುಭ ಕಾರ್ಯ ಮಾಡಿದ್ರು ಮೊದಲು ಅಮ್ಮನಿಗೆ ಪೂಜೆ ಸಲ್ಲಿಸಿ ಅವರು ಈ ಅಮ್ಮನ ಆಶೀರ್ವಾದ ಪಡ್ಕೊಳ್ತಾ ಇದ್ರು. ಸೊ ಅದೆಲ್ಲ ಭಾಳ ಖುಷಿಯಾಗುತ್ತೆ. ಮತ್ತು ಅಣ್ಣ ಬರೋಕ್ಕೆ ಮುಂಚೆ ಹೆಂಗೆ ಅಂದರೆ ನಮಗೆ ಒಂದು ದಿನ ಅಥವಾ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ಹೇಳ್ಬಿಡೋರು. ನಾವು ಅವಾಗ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ. ಸೊ ಆದರೂ ಕೂಡ ನೀವು ಅಣ್ಣ ಇಲ್ಲೊಂದೇ ಕಡೆ ಅಲ್ಲ, ಎಲ್ಲೇ ಹೋದರೂ ಅವ್ರಿಗೆ ಜನಸಾಗರ ಅದು. ಸೊ ಹಾಗಾಗಿ ಅವ್ರು ಬಂದು 10 ನಿಮಿಷಕ್ಕೆ ಜನಗಳಿಗೆ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಸಾವಿರಾರು ಜನ ಬಂದ್ಬಿಡೋರು. ಸೊ ಬಂದು ದುಂಬಿ ಒಂದು ಈ ದೇವಸ್ಥಾನ ನೋಡದಿರೋಂಥ ಜಾತ್ರೆ ಆದಂಗೆ ಆಗ್ಬಿಡೋದು. ಆ ರೀತಿ ಅಣ್ಣವ್ರು ಬಂದರೆ, ದರ್ಶನ್ ಸರ್ ಬಂದರೆ ಆಗುತ್ತೆ. ಮತ್ತು ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟಿಗಳು ಬರ್ತಾರೆ. ಬಂದಾಗ ಅಯ್ಯೋ ಅವರೆಲ್ಲ ಬಂದಾಗ ನಮಗೆ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ.
ಉಪ್ಪಿ ಸರ್ ಕೂಡ ಜಾಸ್ತಿ ಬರ್ತಾರೆ,
ಆದರೂ ಕೂಡ ಭಕ್ತಾದಿಗಳಿಗೂ ನಾವು ಕೈ ಮುಗಿದು ಒಂದು ಒಂದು ವಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ಅವ್ರು ಬಂದಾಗಲೂ ಯಾರು ಅಷ್ಟೊಂದು ಕ್ಯೂ ಅಲ್ಲಿ ನಿಂತ್ಕೊಂಡು ನಮಗೆಲ್ಲ ಸಪೋರ್ಟ್ ಮಾಡೋದ್ರಿಂದ ಈ ರೀತಿ ಸೆಲೆಬ್ರಿಟಿಗಳು ಬಂದರೂ ನಾವು ವ್ಯವಸ್ಥಿತವಾಗಿ ಪೂಜೆ ನಡೆಸ್ಕೊಡೋಕ್ಕೆ ಅವಕಾಶ ಸಿಗ್ತಾ ಇದೆ.
ತೊಂದರೆ ಕೊಡಲ್ಲ. ಒಂಥರ ನಿಜವಾಗ್ಲೂ ನೀವ್ ಹೇಳ್ದಂಗೆ ಹೆಣ್ಮಕ್ಳಿಗೆ ತವ್ರ ಮನೇನೆ ಅಷ್ಟು ಆತ್ಮೀಯತೆ ಇಲ್ಲಿ ಬಂದ ತಕ್ಷಣ ನಮ್ಗೆ ಅನ್ಸುತ್ತೆ.
ಹೌದಮ್ಮ, ಹೌದು
ಕಾಲಿಟ್ಟ ತಕ್ಷಣ ನಮ್ಮ ಮನೆಗೆ ಬಂದ್ವೇನೋ ಅನ್ನೋ ನೆಮ್ಮದಿ ಕೂಡ ಸಿಕ್ಕತ್ತೆ.
ಹೌದು, ಸತ್ಯ,
ಎಲ್ಲೆಲ್ಲ ಹೋಗಂಗಿಲ್ಲ, ನಮಗೆ ಆಗಿದೆ ಎಷ್ಟೊಂದು ಅನುಭವಗಳು.
ಹೌದು.
ಹಂಗಾಗಿ ಈ ದೇವಸ್ಥಾನ ಹಿಂಗೆ ಮುಂದುವರಿಲಿ ಅಂತ ನಾವು ವಿಶ್ ಮಾಡ್ತೀವಿ.
ಅದೇ ಕಾಳಿ ಅಂದರೆ ಈ ನವಗ್ರಹಗಳಿಗೆ ಅಧಿಪತಿ ಅಮ್ಮ. ಸೊ ಕಾಳಿನ ಪೂಜೆ ಮಾಡಿದ್ರೆ ಎಲ್ಲ ಗ್ರಹಗಳನ್ನು ನಮ್ಮ ಸಮತೋಲನವಾಗಿ ನಮ್ಗೆ ಏನು ಆಶೀರ್ವಾದ ಸಿಗಬೇಕು, ಏನು ಅನಾಹುತ ಆಗೋದನ್ನ ತಡಿಬೇಕು, ಅದನ್ನು ಕಾಳಿಗೊಬ್ಬರಿಗೆ ಶಕ್ತಿ ಇರೋದು. ಸೊ ಹಾಗಾಗಿ ಅನಾದಿ ಕಾಲದಿಂದ ದುರ್ಗಾದೇವಿಗೆ ಕಾಳಿಗೆ ಪೂಜೆ ಮಾಡ್ಕೊಂಬಂದರೆ ನಮಗೆ ಶತ್ರು ನಿವಾರಣೆ ಆಗುತ್ತೆ, ಶತ್ರು ಬಾಧೆಗಳ ನಿವಾರಣೆ ಆಗುತ್ತೆ, ಮತ್ತು ನಮಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಮತ್ತು ಏನೇ ನಮಗೆ ಕಷ್ಟ ಕಾರ್ಪಣ್ಯಗಳು, ಕೋರ್ಟ್ ಕೇಸ್ಗಳು ಇವೆಲ್ಲ ಇದ್ದರೆ ನಿವಾರಣೆ ಆಗುತ್ತೆ ಅನ್ನೋದು ಕಾಳಿನ ಪೂಜೆ ಮಾಡಿದ್ರೆ ಸತ್ಯವಾಗಿ ನಡ್ಕೊಂಡ್ಬಂದಿದೆ.
ಇಲ್ಲ, ಇದು ತಲೆತಲಾಂತರದಿಂದ ಬಂದಿರೋದು, ಐತಿಹಾಸಿಕವಾಗಿ ಹಿಂಗೆ ಮುಂದುವರಿಯುತ್ತೆ, ಇನ್ ಮುಂದೆನೂ ಹಿಂಗೆ ನಡೆಯುತ್ತೆ ಅನ್ನೋದು ನಮ್ಮ ಒಂದು, ನನ್ಗಂತೂ 100% ಇದೆ.
ಹೌದು,
ಯಾಕಂದ್ರೆ ಆ ತಾಯಿ ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ ನಂಬಿದವ್ರನ್ನ.
thank you ಮಾ. ಹೌದು,
ಇನ್ನು ನಿಮ್ಗೂ ಒಳ್ಳೇದಾಗ್ಲಿ, ನೀವು ಇಷ್ಟೆಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ ಎಲ್ಲ ಭಕ್ತಾದಿಗಳಿಗೆ, ಸೊ ನಿಮ್ಗೂ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
thank you. ಹೌದಮ್ಮ, ಭಾಳ ನಮಗೂ ತುಂಬ ಸಂತೋಷ ಆಯಿತು. ಈ Vishwavani ಒಂದು ಚಾನೆಲ್ನವರು ಬಂದು ಅಮ್ಮನ ಒಂದು ಈ ಸಂಸ್ಥಾನವನ್ನು ಮತ್ತು ಇಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಗಳನ್ನು ಭಕ್ತಾದಿಗಳಿಗೆ ಮತ್ತು ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ಕೇಳಿಕೊಂಡು ಇದೊಂದು ವಿಡಿಯೋ ಮಾಡ್ತಾ ಇರೋದು. ಮತ್ತು ಇದನ್ನು ಪ್ರಸಾರ ಮಾಡಿ ಅಮ್ಮನಿಗೆ ಇನ್ನೂ ಒಂದು ಜನಸಂಖ್ಯೆಗೆ ದಾರಿ, ಯಾಕೆಂದರೆ ಮೀಡಿಯಾದವರಿಂದ ನಮಗೆ ದಾರಿ ಸಿಗುತ್ತೆ. ಈಗ ಒಂದು ಯೂಟ್ಯೂಬಲ್ಲಿ ಹಾಕ್ಬೋದು, ಒಂದು ಏನೋ ಹಾಕ್ಬೋದು, ಅದ್ರಲ್ಲಿ ಹಾಕಿದಾಗ ನೋಡ್ಕೊಳ್ತಾರೆ. ಕಷ್ಟ ಇರೋರು ಯಾವ್ದನ ಶಕ್ತಿ ದೇವ್ರನ್ನ ನೋಡಿದಾಗ ಚಾನಲಲ್ಲಿ ಹುಡುಕ್ತಾರೆ. ಸೊ ಅಲ್ಲಿಗೆ ಹೋದಾಗ ನಮಗೆ ಪರಿಹಾರ ಆಗುತ್ತೆ ಅನ್ನೋದನ್ನು ಮಾಡುವಂಥ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೂ ತುಂಬ ಧನ್ಯವಾದಗಳು. ಭಾಳ ಖುಷಿಯಾಗುತ್ತೆ, ಒಳ್ಳೆಯದಾಗುತ್ತೆ.
Vishwavani ದೇಗುಲ ದರ್ಶನ ನೋಡಿದ್ರಿ ಅಲ್ಲ ಇವತ್ತು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಇಡೀ ದೇವಸ್ಥಾನನ ಸುತ್ತಾಡಿ ಇದರ ಇತಿಹಾಸನ ತಿಳ್ಕೊಂಡು ನಿಮಗೂ ತಿಳಿಸಿ ಒಂದು ಖುಷಿ ಸಾರ್ಥಕತೆ ನನಗನ್ನಿಸ್ತಾ ಇದೆ. ಈ ಎಪಿಸೋಡ್ ನೋಡಿ ನಿಮ್ಗೆ ಏನನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Take care. Bye.